ಅಲ್ಲಲ್ಲಿ ಡಸ್ಟ್ಬಿನ್ಗಳು ಇಟ್ಟಿದ್ದಿದ್ರೆ ಚೆನ್ನಾಗಿರೋದು ಇವನ್ನೆಲ್ಲ ಹಾಕೋದಕ್ಕೆ. ದಯಮಾಡಿ ಧರ್ಮಸ್ಥಳದ ಆಡಳಿತ ಅಧಿಕಾರಿಗಳು ಏನಿರ್ತೀರೋ ಇದ್ರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಓಕೆ, ಟಿಫನ್ ಮಾಡೋದಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ನೋಡಿ ಅದು ಫುಲ್ಲು. ನೀವು ಅಲ್ಲಿ ಹಾಲು ಹಾಕ್ತಿರಲ್ಲ, ಸೂಪರ್, ತುಂಬ ಖುಷಿ ಆಯಿತು. ನೀವೇನು ಹಾಕ್ತೀರಾ? ಗುಡ್. ಎಲ್ಲಿ ಹಾಸನಲ್ಲಿ? ಆಲೂರು. ಹಾಂ, ಏನು ಬೇಕಪ್ಪ? ಹಾಂ, ಬಾ ಮದ್ದು, ಇರು ಮದ್ದು, ಇಡ್ಲಿ ತಿನ್ನೋಣ ಬಾ. ಬಾ ಮದ್ದು, ತುಳಿತಾರೆ, ಆನೆ ಬತ್ತೈತೆ. ಇಲ್ಲಿ ಇಲ್ಲಿ ಇಟ್ಕೋ ಇದನ್ನ. ಬಾ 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 ಬಾ.
ಇಡ್ಲಿ ಇಡ್ಲಿ ತಿನ್ನೋಣ ಬಾ.
ಯಾರು? ಹಾಯ್ ಬ್ರೋ, ಹಾಯ್ ಮಾಡಿ. Hi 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 hi, super. ಎಲ್ಲ ಒಳ್ಳೆ ಹ್ಯುಮ್ಯಾನಿಟಿ ಇದೆ ನಿಮಗೆ. ನಾಲ್ಕು ಕಾಫಿ ಮತ್ತು ಏನೇನು ಹೇಳಿದ್ರು ಬಂದೆ. ಹೌದಾ? First tiffin.
Tiffin ಏನು?
ಅಪ್ಪು
ಟಿಫನ್
ಹಾಂ ಬರ್ತಾವ್ರೆ. ಇದೇನಿದು?
Buns, sweet buns,
buns. ನಿಮ್ಮ ಕಡೆ ಫೇಮಸ್ ಅಲ್ಲ
Mangaluru.
ನೋಡಿದ್ದು, ನಮ್ಮ ಕಡೆ ಇಲ್ಲ, ಬಟ್ ಈ ಕಡೆ ತುಂಬ ಫೇಮಸ್.
ಏನು?
ಏನು ಏನು ಹೇಳಿರೋದು?
ಹಾ, ಎರಡು ಇಡ್ಲಿ ವಡೆ, ಒಂದು ಚೌಚ ಬಾತು, ಒಂದು ಪಲಾವ್.
ಇದೇನೇನಿದು ಐಟಮ್?
ವಾವ್ ಮದ್ದು,
ಏನು ಈಗ ಎತ್ಕೊಳ್ಳಲ್ಲ.
ಇವಾಗ ಮಾಡಬೇಕು, ಏಳು ಗಂಟೆಗೆ ಮಾಡ್ತೀನಿ ನಿಮ್ಗೆ. ನೋಡಿ ನೋಡಿ ಎಷ್ಟು ಮೆತ್ತಗಿದೆ, ಬಿಸಿ ಬಿಸಿಯಾಗಿ ಮೆತ್ತಗೆ. ಗಗ್ಗು ಇಲ್ಲಿ ನಾನು <laughs> ಬಂತು. ಹಾಂ, ವಾವ್
ತಡಿ,
ವಾವ್
ನಾನು ತಗೋಬತ್ತೀನಿ, ನೀವು
ವಾವ್. ಹ್ಞೂ ಬಾ ಮದ್ದು, ಎರಡೆರಡು ಎತ್ಕೊಂಬ ಬಾ ಮದ್ದು. ಓಕೆ ಮದ್ದು. ಏಯ್ ಬರ ಬರ, ಆನೆ ಬತ್ತಾಯ್ತು ಮುದ್ದು, ಆನೆ ಹಿಂದೆ ಹಿಂದೆ, ಆನೆ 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 ಬಂತು, ಆನೆ ಆನೆ ಬಂತು. ಹಾಂ
ಬಾ ತಿಂಡಿ ತತ್ತಾರೆ.
ಹುಷಾರಲ್ಲ, ಒಂದು ಕಡೆ ಇಡು. ಮೊಸರು bajji chutney, super.
Okay.
Thank you bro.
ಯಾವುದು?
Tumkur Hassan. ಒಂದು ಒಂದು ತಾಂಬ. ವಾವ್, ಮನೆ ಇಲ್ಲೇ ಅಮ್ಮ, ಮನೆ ಇಲ್ಲೇ ಎಲ್ಲ ಬಂತು.
ಬರತ್ತೆ.
ಇದೇನಿದು? ಕೇಸರಿ ಬಾತು, ಉಪ್ಪಿಟ್ಟು,
ಚೌ ಚೌ ಬಾತು.
ಚೋಚೋ ಬಾತು.
ಚೋಚೋ ಬಾತ್, ಉಪ್ಪಿಟ್ಟು.
ಎಲ್ಲ ಉಪ್ಪಿಟ್ಟು ಉಪ್ಪಿಟ್ಟು ಕೇಸರಿ ಬಾತು.
ಹಾಂ,
ಇದಕ್ಕೆ ಚೋಚೋ ಬಾತ್ ಅನ್ನೋದು.
ಉಪ್ಪಿಟ್ಟು ಚೋಚೋ ಬಾತ್ ಎರಡು ಒಂದೇ. ನೆಕ್ಸ್ಟ್ ಇಡ್ಲಿ, ಪಲಾವ್ ಎಲ್ಲ ಮಿಕ್ಸ್. ಇವಾಗ
ಫಸ್ಟು ಸ್ವೀಟ್ ತಿನ್ನೋಣ.
ಫಸ್ಟು ಸ್ವೀಟ್ ತಿನ್ನೋಣ.
ಯಾರು ಅಮ್ಮ
ಹ್ಞೂ,
ತಗೊಂಡ
ತಗೊಂಡ್ರಾ? ತಗೋಬೇಡ ತಗೋಬೇಡ,
ವಾವ್,
ಚೆನ್ನಾಗಿದೆ.
ತಗೋತಾವ
ಏಯ್ ತಿನ್ನೋ. ಹೋ, ನಾನು ನಾನು ತಳ್ಳ ನಾನು
ಅಂತ
ಉಪ್ಪಿಟ್ಟು ಕೇಸರಿ ಬಾತ್ ಚೆನ್ನಾಗಿ. ಇನ್ನೂರು ರೂಪಾಯಿ ಲಾಸ್ಟಿನಲ್ಲ, ಐವತ್ತೈವತ್ತು ರೂಪಾಯಿ
ಅದಕ್ಕೆ ಎಲ್ಲ ಮಿಕ್ಸ್ ತೊಗೊಂಡಾಗ ಯಾವ್ದು ಬೇಕಾದ್ರೂ ತಿನ್ಬೋದು.
ಅದು ಟೇಸ್ಟ್ ಗೊತ್ತಾಯ್ತು.
ಇವಾಗೆಲ್ಲ ತಿನ್ಬೋದು ನೋಡು, ಪಲಾವು ತಿನ್ಬೋದು. ಅಮ್ಮ ಎಲ್ಲ ತಿನ್ನಿ.
ಎಲ್ಲ ತಾಳ.
ಕಾಳು ತಿನ್ನು, ಕಾಳದು
ಹ್ಞೂ, ಪಲಾವು ಸಕ್ಕತ್ತಾಗಿದೆ. ಇವಾಗ ಟೈಮ್ ಎಷ್ಟು ನೋಡಿ, ನಾವು ಕಾಲು ಇಟ್ಬಿಟ್ರೆ ಸಾಕು ಜನ ತುಂಬ್ಕೊಂಡ್ಬಿಡ್ತಾರೆ. ಅಲ್ಲ ಅಪ್ಪು ನೋಡು
ನಾನು ಖಾಲಿ
ನೋಡಿ ಯಜಮಾನ್ರು ಫುಲ್ಲು.
ಇದು ಬೇಡವಾ?
ಅಲ್ಲಿ ನೋಡಲ್ಲಿ ಬರೀ ಕೇಸರಿ ಬಾತ್ ತಿಂತಿರೋದಂತ.
ಉಪ್ಪಿಟ್ಟು ಬೇಡ ಅಂತಲ್ಲ ನೀವು.
ಉಪ್ಪಿಟ್ಟು ಬೇಡವಂತ. ಬಾ ಪಲಾವ್ ತಿನ್ನು, ಬೇಡ ಬಾ.
ಇಡ್ಲಿನೂ ಮೆತ್ತಗೆ ಸಖತ್ತಾಗಿದೆ.
ಮುಟ್ಬೇಡ ನೀನು, ಕೈಯಲ್ಲಿ ಹೊಡಿತು ನೋಡಿ. ಆ ಮುಟ್ಬಾರ್ದು, ಕೈ ಕೈಯೆಲ್ಲ ಗಲೀಜಾಗ್ತದೆ.
ಚಟ್ನಿ ಹಾಕ್ಕೊಳ್ತಾ ಇದ್ದೀನಿ ಇವಾಗ.
ತಿನ್ನಿಸ್ ಯಾವ ತಿನ್ನಿಸ್ತಿ ಹೇಳಿ? ತಿನ್ನಿಸ್ತಾ ಹಸ್ರ
ಇವಾಗ ಪಲಾವು ಟೇಸ್ಟ್ ಮಾಡಿದೆ, ಇಡ್ಲಿ ಟೇಸ್ಟ್ ಮಾಡಿದೆ, ಅದು ಟೇಸ್ಟ್ ಮಾಡಿದೆ, ಎಲ್ಲ ಸಖತ್ತಾಗಿದೆ.
ಯಾವ್ದು ಚೆನ್ನಾಗಿದೆ
ಇವಾಗ ಉಪ್ಪಿಟ್ಟು ಒಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ಇದು? ಉಪ್ಪಿಟ್ಟು ತಿನ್ನಿಸ್ತಾ
ಉಪ್ಪಿಟ್ಟು ಸಖತ್ತಾಗಿದೆ, ಎಲ್ಲ ಓಕೆ. ನೆಕ್ಸ್ಟು ಕಾಫಿ ಹೇಗಿದೆ ಅಂತ ಹೇಳ್ತೀನಿ. ಬಾಯ್. ಓಕೆ ನೋಡಿ, ಸ್ಪೆಷಲ್ ಆಗಿದೆ ಇದು. ಡಿಕಾಕ್ಷನಾ?
ಹೌದಣ್ಣ.
ವಾವ್, ಸೂಪರ್ ಬ್ರೋ. ನಿಮ್ಮ ಹೆಸರು ಬ್ರೋ?
ಅರುಣ್.
Thank you. ಹೇಗಿರುತ್ತೆ ಅಂತ ಹೇಳ್ತೀನಿ.
ಹಾಂ, ಓಕೆ ಅಣ್ಣ.
ಯಾವ ನಿಮ್ಮದು?
ಬಾಳ್ಳುಪೇಟೆ.
ಓ, ಹಾಸನವರೇನಾ? ಸೂಪರ್. ನಮ್ಮ Tumkur, but wife Hassan. Thank you.
Okay.
Wow, ನೋಡಿ ಬನ್ನಿ ಹೇಗಿದೆ ಅಂತ ಅದನ್ನು ಹೇಳೋಣ. Run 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 run.
ಹ್ಞೂ, ಕಾಪಿ ಹೋಗ್ ನೀನು ಅಲ್ಲ ಆಟ ಆಡ್ಕೆ ಬರೋಕಾಗ್ತವ.
ಏ ಎಲ್ಲೂ ಬಿಡಬೇಡ.
ಹೋಗಿ ಎಳಿತಾ ಇದ್ದೀನಿ.
ಕುಡಿಯತ್ತೆ.
ನೋಡೋಣ ಇದನ್ನ ಟೀನ ಹೆಂಗೆ ಕುಡಿಯೋದು ಹೇಳಿ ನೋಡೋಣ. ಕಾಫಿನ ಕಾಫಿನ ಹೆಂಗೆ ಕುಡಿಯೋದು ಹೇಳಿ. ಹಾಂ, ಈ ಥರ ಕುಡಿಯೋದೇ ಒಂಥರ ಮಜಾ. ತುಂಬ ದಿನಗಳ ನಂತರ ಈ ಥರ ಕುಡಿತಾ ಇರೋದು.
ಚೆನ್ನಾಗಿದೆ, ಸಖತ್ತಾಗಿದೆ. ಕಾಫಿನೂ ಎಲ್ಲ ಸೂಪರ್ ಆಗಿದೆ. ಚೋಚೋಬಾತ್ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಯ್ತಾ? ನೋಡಿ ಚೋಚೋಬಾತು ಮತ್ತು ಏನದು ಇನ್ನೊಂದು ಏನು ಕೊಟ್ಟಿದ್ದು?
ಪಲಾವು.
ಅಲ್ಲ ಅಲ್ಲ, ಚೋಚೋಬಾತ್ ಜೊತೆ ಇನ್ನೊಂದು ಕೊಟ್ಟಿದ್ರಲ್ಲ, ಕೇಸರಿ.
ಅದು ಎರಡು ಅದಕ್ಕೆ ಚೌಚೌಬಾತ್ ಅನ್ನೋದು.
ಓಹ್, ಎರಡೂ ಕೇಸರಿ ಬಾತು ಚೋಚೋಬಾತು. ಓ ಹಂಗ, ಓಕೆ, ಅದು ಸಖತ್ತಾಗಿತ್ತಂತೆ. ಅಪ್ಪ ಪಲಾವ್ ಹೇಗಿತ್ತು?
ಪಾಪ ನೀರಿಲ್ಲಿ ಮುಟ್ಬಿಡ.
ಸೂಪರ್. ನಮ್ಮದು ಇಡ್ಲಿ, ಇಡ್ಲಿ ಸಖತ್ತಾಗಿತ್ತು. ನೋಡಿ ನಮ್ಮ ಮುದ್ದುಗೆ ಆನೆಗೆ ಹಿಡ್ಕೊಡ್ತೀವಿ ಇವಾಗ. ಆನೆಗೆ ಸೊಂಡ್ಲಿದೆ ನಮ್ಮ ಮುದ್ದುಗೂ.
ಅಪ್ಪನ ಇಟ್ಕೊಡ್ತೀನಿ ನಾನು, ಅಪ್ಪನ ಇಟ್ಕೊಡ್ತೀನಿ ನಾನು, ಅಪ್ಪನ ಇಟ್ಕೊಡ್ತೀನಿ ನಾನು. ಏಯ್
Bro thank you, thank you bro, ತುಂಬ ಚೆನ್ನಾಗಿತ್ತು. Thank you bro, ಚೆನ್ನಾಗಿತ್ತು. Thank you bro, coffee super, thank you.
Subscribe ಆಗಿ ಅಣ್ಣ.
Raghu Tumkur, ಹೌದಾ? Raghu Tumkur, thank you, bye bye bye. Okay, ಮುಗೀತು. ತಿಂಡಿ ಎಲ್ಲ ಚೆನ್ನಾಗಿತ್ತು, ಸಖತ್ತಾಗಿತ್ತು, ಎಲ್ಲ ತಿಂದಿದ್ದೀವಿ. So sir thank you sir, ತುಂಬ ಚೆನ್ನಾಗಿತ್ತು ತಿಂಡಿ. ಹಂಗೆ ಒಂದು ಬಿಸ್ಕೆಟ್ ಕೊಡಿ ಮರಿ, ಹತ್ತು ರೂಪಾಯಿದು.
ಯಾವ್ದು ಬೇಕು?
ನೀವು ನಾಯಿ ಮರಿಗಳಿಗೆ ಅಲ್ಲಿ ಹಾಲು ಎಲ್ಲ ಹಾಕೋದು ನೋಡಿದೆ, ಖುಷಿ ಆಯಿತು, thank you. ಏನು ಸರ್, ನೀವು ನಾಯಿ ಮರಿಗಳಿಗೆ ಅಲ್ಲಿ ಹಾಕ್ತಿರಲ್ಲ ಹಾಲು, ಖುಷಿ ಆಯಿತು, thank you sir, thank you, bye. Okay, pulao idli ಜೊತೆಗೆ ಚೋಚೋಬಾತ್. ಆಹಾ, ನೋಡಿ ನಾವು ಕಾಲಿಟ್ಬಿಟ್ರೆ ಹೆಂಗೆ ಬರ್ತಾರೆ ಜನ ಅಲ್ಲ. ಹಾಯ್ ಅಪ್ಪು, ಓ ಬಾ. ಏನೋ ನಿನ್ನ ಹೆಸರು? ಹ್ಞೂ, ಏನು ನಿನ್ನ ಹೆಸರು? ರಾಜ್ಕುಮಾರ್. ರಾಜ್ಕುಮಾರ ನೀನು. ಬಾ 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 ಬಾ, ಏನು ಬಾ. ಮುದ್ದು ಎಲ್ಲಿ ಎಲ್ಲೋದ ಮುದ್ದು? ಏ ಹುಷಾರ್ ಕಣೋ. <laughs>
ನಿಧಾನ ಬಂದ್ರಮ್ಮ.
ಹಾಯ್.
ಹಿಂಗೆ ರೆಡಿ ಆಗ್ಬಿಟ್ಟು ಹಿಂಗೆಲ್ಲ
ವಿಧಿ ಅಲ್ಲ, ವಿಧಿ ವಿಪರೀತ ವಿಧಿಯಾಘಾತ ಏನಿದು ಬರಹ. ನೋಡಲಿ, ವಿಡಿಯೋ ವಿಡಿಯೋ ಮಾಡಿದ್ದೀನಿ, ಬಾ.
ಏನೆಲ್ಲ ಇಲ್ಲಿರೋ ನಾಯಿ ಮರಿಗಳೆಲ್ಲ ಪಾಪ ಫುಲ್ ತುಂಬ ಸಣ್ಣಗಿದೆ ಸ್ನೇಹಿತರೆ, ಸಣ್ಣಗೆ ಆರೋಗ್ಯ ತುಂಬ ಹದಗೆಟ್ಟಿದೆ. ಇಲ್ಲಿರೋ ಆಲ್ಮೋಸ್ಟು ನಾಲ್ಕೈದು ನಾಯಿ ಮರಿ ನೋಡಿದೆ. ದಯಮಾಡಿ ದಯಮಾಡಿ ಧರ್ಮಸ್ಥಳದ ಆಡಳಿತ ಅಧಿಕಾರಿಗಳು ಏನಿರ್ತೀರೋ ಇದ್ರ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕೋ ಬೀದಿ ನಾಯಿ ಮರಿಗಳು ಇಲ್ಲಿ ತುಂಬ ವೀಕ್ ಮತ್ತು ಆರೋಗ್ಯ ಸರಿ ಇಲ್ದಂಗೆ ಒಂಥರ ಇದೆ. ಸೊ ಇದನ್ನು ಸ್ವಲ್ಪ ಗಮನಿಸ್ಬಿಟ್ಟು ಎ ಬಿ ಸಿ ಮಾಡಿಸೋದು, ಅನಿಮಲ್ ಬರ್ತ್ ಕಂಟ್ರೋಲು ಈ ಥರ, ಅಥವಾ ಆರೋಗ್ಯ ತಪಾಸಣೆ ಮಾಡಿಸೋದು, ಈ ಥರ ಎಲ್ಲ ಮಾಡಿ ದಯಮಾಡಿ. ಬಾ ಬರ, ನೀವು ನೋಡೋದು ನೋಡಿದ್ರೆ ಕಚ್ಚಂಗೆ ಬರಂಗೆ ಬರ್ತಾನೆ, ಬರ. ಏನು ಕಚ್ಬಿಟ್ಟಿಯ, ಬಾಯ್ ಬಾಯ್. ನೋಡಿ ಇದು ಚೆನ್ನಾಗಿದೆ, ಎ ಬಿ ಸಿ ಆಗಿದೆ. ಬಟ್ ನಾನು ಮೊದಲು ತೋರಿಸಿದ್ದು ಸ್ವಲ್ಪ ಆರೋಗ್ಯ ಹದಗೆಟ್ಟಿತ್ತು ಅನಿಸುತ್ತೆ. ಅಲ್ಲಲ್ಲಿ ಡಸ್ಟ್ಬಿನ್ಗಳು ಇಟ್ಟಿದ್ದಿದ್ರೆ ಚೆನ್ನಾಗಿರೋದು ಇವನ್ನೆಲ್ಲ ಹಾಕೋದಕ್ಕೆ. ಅಲ್ಲಿ ಅಂಗಡಿ ಹತ್ರ ಒಂದು ಕಡೆ ಇದೆ, ಇಲ್ಲೆಲ್ಲಾದರೂ ಮಧ್ಯ ಮಧ್ಯದಲ್ಲಿ ಡಸ್ಟ್ಬಿನ್ ಇಡ್ದಿದ್ರೆ ಚೆನ್ನಾಗಿರೋದು, ಇಡ್ಬೋದಿತ್ತು. ಬನ್ನಿ ನೋಡುವ ಅಲ್ಲೆಲ್ಲಾದ್ರೂ. ನೋಡಿ ಕರಿಯ. ಓಕೆ, ಡಸ್ಟ್ಬಿನ್ಗೆ ಹಾಕ್ತಾಯಿದ್ದೀನಿ. ನೀವು ಅಷ್ಟೇನೆ ಸುಮ್ಮ ಸುಮ್ಮನೆ ಎಲ್ಲ ಒಂದು ಕಡೆ ಕವರ್ನ ಎಸೆಯೋದು, ಎಲ್ಲ ಒಂದು ಕಡೆ ಎಸ್ಬಿಟ್ಟು ಹೋಗೋದು, ಆ ಥರ ಮಾಡಬೇಡಿ. ಬೀದಿ ನಾಯಿ ಮರಿಗಳಿಗೆ ಬಿಸ್ಕೆಟ್ ಹಾಕೋದು ಮತ್ತು ಊಟ ಹಾಕೋದೇ ತುಂಬ ರೇರು. ಅದ್ರಲ್ಲಿ ಹಾಕ್ದವರು ಆಲ್ಮೋಸ್ಟು ಆ ಥರ ಎಸೆಯಲ್ಲ. ನೋಡಿ ಈ ಹೋಟೆಲೇ ಅನಿಸುತ್ತೆ, ಏನೋ ಒಬ್ಬರು ಯೂಟ್ಯೂಬರ್ ಚೆನ್ನಾಗಿಲ್ಲ ಅಂತೆಲ್ಲ ಹಾಕಿದರು, ಬಟ್ ನನಗೆ ಗೊತ್ತಿಲ್ಲ, ನಾನು ಹೋಗಿಲ್ಲ ಅಲ್ಲಿ. ಬಟ್ ಅಲ್ಲಿ ಹೋಗಿದ್ದು ತುಂಬ ಚೆನ್ನಾಗಿತ್ತು ತಿಂಡಿ. ಸೊ ನೀವೇನಾದರೂ ಈ ಹೋಟೆಲಲ್ಲಿ ಊಟ ತಿಂಡಿ ಏನಾದರೂ ಮಾಡಿದರೆ ಹೇಗಿತ್ತು ಅಂತ ಹೇಳ್ರಪ್ಪ. ಅಂದರೆ ಆವಾಗ ಸಂಜೆ ನೋಡಿ ಬುದ್ದು, ಸಂಜೆ ಮತ್ತು ನೆನ್ನೆ ಬರಬೇಕಾದ್ರೆ ನೈಟು ಅವಾಗೆಲ್ಲ ಆಟೋದಲ್ಲಿ ಓಡಾಡಿದ್ವಿ. ಸೊ ಇವಾಗ ಬೆಳಗ್ಗೆನೇ ಅಲ್ವಾ, ಬೆಳಗ್ಗೆ ಬೇಗ ಟಿಫನ್ ಮಾಡಿಬಿಟ್ಟು ಬೇಗ ಟಿಫನ್ ಮಾಡಿಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ ವಾಕ್ ಮಾಡಿಕೊಂಡು. ಆ ಆ ಅಮ್ಮ ಊ ಮುದ್ದು ಹತ್ತದೆ,
ಯಾಕೆ ತೆಗಿಯ ಅವನಿಗೆ ಟೋಪಿ ತೆಗಿತೀನಿ.
ಮೆತ್ತಗತ್ತು ಮುದ್ದು, ಮುಂದೆ ನೋಡಿಕೊಂಡು.
ಅಯ್ಯೋ,
ಆ ಹೋಗು, ಏರೋಪ್ಲೇನ್ ನಿಂದೆ ಅದು. ವಾವ್, ಫಸ್ಟೆಲ್ಲ ಏನು ಓಪನ್ ಇತ್ತು, ಇವಾಗ ಜನ ಇದು ಮಾಡ್ತಾರೆ ಅಂದ್ಬಿಟ್ಟು. ಮುದ್ದು ಕಾಣಿಸ್ತಾ
ಏರೋಪ್ಲೇನ್ ಅಲ್ಲಿ,
ಏರೋಪ್ಲೇನ್ ನೋಡಿ,
ಇಲ್ಲಿ ಏರೋಪ್ಲೇನ್ ಅವನ್ ಮೇಲ್ ನೋಡ್ತಾವನೆ.
ಅವನು ಕಾಣಿಸ್ತಿಲ್ಲ, ಗೊತ್ತಾಯ್ತೇನೋ? ಅಲ್ಲೋಡಲ್ಲಿ.